ಮತ್ತು MULBAGAL Rotary central weekly ಮೀಟಿಂಗಲ್ಲಿ ಆಗಮಿಸಿದ ನಮ್ಮ ರೋಟರಿ ಸೆಂಟ್ರಲ್ MULBAGAL ಕಾರ್ಯದರ್ಶಿಯಾದ ಶ್ರೀನಿವಾಸ್ ರೆಡ್ಡಿ ಅವರೇ, ಅದೇ ರೀತಿ ಸೆಕ್ರೆಟರಿಯಾದ ನಮ್ಮ ರವೀಂದ್ರ ಸರ್ ಅವರೇ, ಅದೇ ರೀತಿ ಮಾಜಿ ಅಧ್ಯಕ್ಷರಾದ ಪಿ ಎಸ್ ರಮೇಶ್ ಅವರೇ, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ರಾಘವೇಂದ್ರ ಸರ್ ಅವರೇ, ನಮ್ಮ ರೋಟರಿಯ ಹಿರಿಯರಾದ ಸುದರ್ಶನ್ ಸರ್ ಅವರೇ, ಇನ್ನೊಬ್ಬ ಮಾಜಿ ಅಧ್ಯಕ್ಷರಾದ ಅರುಣ್ ಕುಮಾರ್ ಅವರೇ, ಅದೇ ರೀತಿ ನಮ್ಮ ಕ್ಲಬ್ಗೆ ಹೊಸದಾಗಿ ಕಾಲಿಕ್ಕಿರುವ ನಮ್ಮ ಕೆ ಪಿ ಪ್ರಭಾಕರ್ ಅವರೇ, ನಮ್ಮ ಕೆ ಎಮ್ ಎಸ್ ಶಂಕರ್ ಅವರೇ, ಡಿ ವಿ ಸಿ ಚಂದ್ರಶೇಖರ್ ಅವರೇ, ಎಸ್ ವಿ ಟಿ ವೆಂಕಟರಾಮನ್ ಅವರೇ, ಸಿ ಎಂ ವಿ ವೀರಭದ್ರ ಅವರೇ, ಕೆ ಎಸ್ ಪಿ ಪ್ರಭಾಕರ್ ಅವರೇ, ಮಂಡಿಕಲ್ ರಾಜಣ್ಣ ಅವರೇ. ಏನು ಅನ್ಕೋಬೇಡಿ ರಾಜಣ್ಣ ಅಂತೇನೆ ಇವಾಗ, ಆಮೇಲೆ ಅನ್ನೋಕ್ಕಾಗಲ್ಲ. ಅದೇ ರೀತಿ ನಮ್ಮ ಎಸ್ we are Ramachandra ಅವರೇ, ಗಂಗಾಪುರ ರಾಮ್ ರಾಮ್ ನಾರಾಯಣ ಸ್ವಾಮನವರೇ ಮತ್ತು ನಮ್ಮ ರಾಮಕೃಷ್ಣನವರೇ, ನಮ್ಮ ನಾಗರಾಜ್ ಗೌಡರವರೇ, ವಾಟರ್ ಗೌಡರವರು, ಅದೇ ರೀತಿ ನಮ್ಮ ಡಿ ಎಸ್ ರಾಜು ಅವರೇ, ಆರ್ we are Shivaraj Kumar Shivaraj ಅವರೇ ಮತ್ತು ಇನ್ನ ಯಾರಿದ್ದಾರಪ್ಪ, ಹಾಂ ಪಾಂಡುರಂಗಾರೆಡ್ಡಿ ಅವರೇ. ಅದೇ ರೀತಿ ಇನ್ನು ಯಾರೇ ನಮ್ಮ ಸದಸ್ಯರಿದ್ರೂ ಅವರಿಗೆ ಹೆಸರಿನ ದಯಮಾಡಿ ಪತ್ರಕರ್ತವರೇ ಮತ್ತು ಮಾಧ್ಯಮಿತ್ರರೇ, ಏನು ಇವತ್ತು ಎಲ್ರಿಗೂ ನಮಸ್ಕರಿಸ್ತಾ, ಏನು ಇವತ್ತು ಒಂದು ವೀಕ್ಲಿ ಮೀಟಿಂಗ್ ಅಂದರೆ ಏನಂದರೆ, ನಾವು ಎಲ್ಲೆಲ್ಲಿದ್ರೂ ನಾವು ವಾರ ಏನು ಕಾರ್ಯಕ್ರಮ ಮಾಡಿದ್ದೆವು ವಾರದ ದಿವಸ ತಿಳ್ಕೊಳ್ಳೋಕ್ಕೆ, ನೆಕ್ಸ್ಟ್ ಇನ್ನೇನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತೇಳಿ ನಮ್ಮ ಸದಸ್ಯರ ಬಗ್ಗೆ ಚರ್ಚೆ ಮಾಡಿ ಯಾವ ಥರ ನಾವು ಇನ್ನು ಕಾರ್ಯಕ್ರಮ ಮಾಡಬೇಕು, ಯಾವ ಕಾರ್ಯಕ್ರಮ ಮಾಡೋದಂತ ನಾವು ಒಂದು ವಾ ಒಂದು ವಾರ ಎಲ್ಲ ಏನು ನಡೀರುತ್ತೋ ಆ ವಾರದ್ದು ಆವತ್ತು ಮೀಟಿಂಗ್ ಸಾಯಂಕಾಲ ಬುಧವಾರ ಇಟ್ಕೊಂಡಿದ್ದೀವಿ. ಅದೇ ಥರ ವೀಕ್ಲಿ ವೀಕ್ಲಿ ಟೈ ಮೀಟಿಂಗ್ ಇರುತ್ತೆ. ಇದಕ್ಕೆ ನೀವೆಲ್ಲರೂ ಎಲ್ಲರೂ ನೀವು ಬಂದು ಈ ಕಾರ್ಯಕ್ರಮನ ಅಚ್ಚು ಹೆಚ್ಚು ಅಚ್ಚುಮೆಚ್ಚಾಗಿ ನಡೆಸ್ಕೊಡೋದಕ್ಕೆ ನಿಮಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಏನು ರೋಟ್ರಿ ಅಂದರೆ, ನಾನು ಸುಮಾರು ಹತ್ತು ವರ್ಷ ಆಯಿತು ನಮಗೆ ಮನೆ ಮನೆಗೆ ಬಂದು ಈ ಥರ ರೋಟ್ರಿ ಅಂತ ಹೇಳಿದ್ರು. ನಮಗೇನು ರೋಟ್ರಿ ಕರೀಲಿಲ್ಲ. ಶ್ರೀನಿವಾಸ ರೆಡ್ಡಿ ಅವರು ರೋಟ್ರಿ ಬಗ್ಗೆ ಬಂದು ಏನೋ ಒಂದು ಪ್ರೋಗ್ರಾಮ್ ಇದೆ ಸರ್, ಆ ಪ್ರೋಗ್ರಾಮ್ ಮಾಡ್ಕೊಳ್ಬೇಕು ಅಂತೇಳಿ. ಆಯ್ತು ಮಾಡ್ಕೊಡ್ತೀನಿ ಅಂತಷ್ಟೇ. ಆ ಮಾಡಿಕೊಡುವಾಗ ತಿರ್ಗ ನಾನು ಅದಕ್ಕೇನೋ ಕೊಡಬೇಕು ಕೊಡ್ತೀನಿ ಅಂತ ಹೇಳಿದ. ಕೊಡೋವಾಗ ಏನು ರೋಟ್ರಿ ಅಂತ ಕೇಳಿದೆ. ರೋಟ್ರಿ ಬಗ್ಗೆ ನನಗೇನು ಗೊತ್ತಿಲ್ಲ, ಏನು ಅಂತ ಕೇಳಿದೆ. ಸರ್, ಇದು ಏನು ನಾವು ಎಲ್ಲಿ ಸಮಾಜ ಸೇವೆ ಮಾಡ್ತಾ ಇರ್ತೀವಿ, ಒಂದು ಸಂಸ್ಥೆಯಲ್ಲಿ ಸಮಾಜ ಸೇವೆ ಮಾಡಿದ್ರೆ ಒಳ್ಳೆಯ ಒಂದು ಕೆಲಸ ಆಗತ್ತೆ, ನಾಲ್ಕು ಜನಕ್ಕೆ ಗೊತ್ತಾಗತ್ತೆ, ನಾಲ್ಕು ಜನ ಮಾಡ್ಬೋದು ಅಂತ ನಮಗೆ ಒಂದು ಗಮನಕ್ಕೆ ತಂದಾಗ ಇಮ್ಮಿಡಿಯೇಟ್ಲಿ ನಾನು ಆವಾಗೇ ಅಂದೆ, ಏನಂತ, ಸರ್ ನನ್ನನ್ನು ಮೆಂಬರಾಗಿ ಮಾಡ್ಕೊಳ್ಳಿ ಅಂತ. ನಮ್ಮ ಕೆ ಪಿ ಪ್ರಭಾಕರು ಅದೇ ಥರ ಏನು ರೋಟ್ರಿ ಅಂದರೆ ಏನು ಹೆಂಗೆ ಅಂತ ನಮ್ಮ ನಾಗರಾಜನ ಹತ್ರ ಚರ್ಚೆ ಮಾಡಿದೆ. ಈ ಥರ ಇದು ಸಮಾಜ ಸೇವೆ ಮಾಡೋದು, ಈ ಥರ ನಾವು ಮಾಡೋದ್ರಲ್ಲಿ ಅದರಲ್ಲಿ ಜೊತೆಯಲ್ಲಿ ಮಾಡಿದ್ರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆ ಮಾಡೋರು ಜಾಸ್ತಿ ಆಗ್ತಾರೆ ಅಂತೇಳಿ ಅದು ತಿಳ್ಕೊಂಡ್ಮೇಲೆ ನಾನು ಮೆಂಬರ್ ಆಗ್ತೀನಿ ಅಂತ ಹೇಳಿದ್ರು. ನಮ್ಮ ನಾಗರಾಜನ ನಾನು ಕೇಳಿದೆ, ಏನಪ್ಪ ಪ್ರಭಾಕರ್ ಅಂದ, ಅಯ್ಯೋ ಬಂದರೆ ಸ್ವಾಗತ, ಇದ್ರೆ ಅಂಥವ್ರು ಇರಬೇಕು ಅಂತ ಹೇಳಿದೆ. ಅವ್ರು ಅದೇ ರಕ ಅದೇ ರೀತಿ ಅವ್ರ ಮೊನ್ನೆ ನಾಗರ ನಾಗರಾಜನವರು ಇದರಲ್ಲಿ ಇನ್ಸ್ಟಾಲೆನ್ಸಲ್ಲಿ ಬಂದಿದ್ದರು. ಇವತ್ತು ಮೊದಲನೇ ಮೀಟಿಂಗ್ ಕೂಡ ಬಂದಿದೆ, ಒಳ್ಳೆಯ ಕೆಲಸ ಆಯಿತು. ಅದೇ ಥರ ನಮ್ಮ ಮಂಡಿ ಮಾಲೀಕರು ಕೂಡ ಎಲ್ಲ ಮೆಂಬರು ಸದಸ್ಯರಾಗ್ತಾ ಇದ್ದಾರೆ. ಅವರು ಯಾವಾಗೂ ನಮ್ಮ ಜೊತೆಯಲ್ಲಿರ್ತಾರೆ. ಯಾವುದೇ ಕೆಲಸಗಳಾದ್ರೂ ನಾವಿದ್ದು ಮಾಡೋಣ, ಎಲ್ಲರ ಜೊತೆಯಲ್ಲಿದ್ದು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸಗಳು ಮಾಡೋಣ ಅಂತ ಹೇಳಿದ್ದಾರೆ. ನಾನು ಕೇಳಿದ್ದೀನಿ. ಯಾಕಂದರೆ ಈ ವರ್ಷ ಆಗಿಬಿಟ್ಟು ಮೆಂಬರು ಸದಸ್ಯರಾಗಿ ನೆಕ್ಸ್ಟ್ ಇಯರು ಎನ್ ಆರ್ ಎಸ್ ಸತ್ಯನ ಇರಲ್ಲ, ಇನ್ನು ಬೇರೆಯವ್ರು ಇರ್ತಾರೆ, ಬೇಡ ನಾವು ಅಲ್ಲಿಗೆ ಸಾಕು ಅಂತೇನಿಲ್ಲ. ಅವ್ರು ನಮ್ಮ ಜೊತೆಯಲ್ಲಿ ನಾನು ಯಾವಾಗ ಇರ್ತಾರೆ ಅವ್ರು ನನ್ನ ಜೊತೆಯಲ್ಲಿ ಇರ್ತಾರೆ, ಎಲ್ಲ ಸದಸ್ಯರು ನನ್ನ ಜೊತೆಯಲ್ಲಿ ಇರ್ತಾರೆ. ಎಲ್ಲರೂ ನಾನಾದ್ಮೇಲೆ ಇನ್ನು ಬರೋ ಅಧ್ಯಕ್ಷರ ಜೊತೆಯಲ್ಲಿ ನಾವೆಲ್ಲರೂ ಇರ್ತೀವಿ. ಅವ್ರು ನೆಕ್ಸ್ಟ್ ಬರೋ ಜ ಅಧ್ಯಕ್ಷರ ಜೊತೆ ಕೂಡ ನಾವು ಜೊತೆಯಲ್ಲಿ ಇರ್ತೀವಿ. ನಾವು ಇದೇ ಥರ ರೋಟ್ರಿ ಅಂದರೆ ಒಂದು ಚೈನ್ ಲಿಂಕು, ಎಲ್ಲರ ಜೊತೆನೂ ನಾವಿದ್ದು ಎಲ್ಲರ ಕಡೆನೂ ಹೋಗ್ತಾ ಇದ್ರೇನೆ ಅದೊಂದಿದು. ಅದೇ ರೀತಿ ನಾನು ಕೂಡ ಇಪ್ ಯಾವುದು ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸಾಲಿನಲ್ಲಿ ಅಧ್ಯಕ್ಷನಾಗಿದ್ದೆ. ಹೋದ ಅವಾಗ ಕೊರೋನಾ ಇತ್ತು. ಅದರಲ್ಲಿ ಏನು ಕೊಟ್ರೂ ಮಾಸ್ಕು, ಸ್ಯಾನಿಟೈರು, ಡಾಕ್ಟ್ರ್ ಹತ್ರ ಮಾತಾಡೋದು, ಟಿ ಎಚ್ ಅವ್ರು ಅವ್ರ ಹತ್ರ ಮಾತಾಡೋದು, ಇದೆಲ್ಲ ಮಾಡಿತ್ತು. ಅದಕ್ಕೋಸ್ಕರ ನನಗೆ ಏನು ಮಾಡೋಕ್ಕೆ ಜಾಸ್ತಿ ಇದಾಗಲಿಲ್ಲ. ಆ ಟೈಮಲ್ಲಿ ಕೂಡ ಶಾಲೆಗಳಿಗೆ ಕಂಪ್ಯೂಟ್ರು, ಡೆಸ್ಕ್ಗಳು, ಬುಕ್ಸು, ವಾಟರ್ ಫಿಲ್ಟ್ರು ಎಲ್ಲನೂ ಮಾಡಿದ್ದೀವಿ. ಅದಕ್ಕೆ ನನಗೆ ಇವತ್ತು ನಮ್ಮ ಕಾಡೇನಹಳ್ಳಿ ನಾಗರಾಜನವರು, ರವೀಂದ್ರ ಸರ್ ಅವರು, ರಮೇಶ್ ಸರ್ ಅವರು, ಎಲ್ಲರೂ ನಮ್ಮ ಎಲ್ಲರೂ ಇವರು ಇನ್ನೊಂದ್ಸಲ ಸತ್ಯನ ಅವ್ರು ಕೊಡೋಣ, ಒಳ್ಳೆ ಕೆಲಸ ಮಾಡಲಿ ಅಂತ. ಅದಕ್ಕೋಸ್ಕರ ಅವರು ಹೇಳಿದ ಮಾತಿಗೆ ನಾನು ಒಪ್ಕೊಂಡು ಈ ಸಲ ಕೂಡ ನಾನು ಯಾವ ನನ್ನ ಆದಷ್ಟು ಕೈಯಲ್ಲಿ ಆದಷ್ಟು ನಾನು ನಿಮ್ಮ ಜೊತೆಯಲ್ಲಿ ಇಟ್ಕೊಂಡು, ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾನು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತೀನಿ. ಆ ಕಾರ್ಯಕ್ರಮ ಮಾಡೋದ್ರಲ್ಲಿ ಕೂಡ ಒಳ್ಳೇದಂದರೆ ಅಂದರೆ ಫಸ್ಟು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋಣ, ಬಡ ಮಕ್ಕಳಿಗೆ ಒಂದು ಎಜುಕೇಷನ್ಗೆ ನಾವು ಸಪೋರ್ಟ್ ಮಾಡೋಣ, ಮತ್ತು ಯಾವುದೋ ಆರೋಗ್ಯಕ್ಕೋಸ್ಕರ ಆರೋಗ್ಯಕ್ಕೆ ಗಮನ ಕೊಡೋಣ. ಇವತ್ತು ರೋಟ್ರಿ ಸಂಸ್ಥೆಯಿಂದ ತ ಮುಸ್ ತಾಲೂಕಿನಲ್ಲಿ ಮೂವತ್ತು ಪಂಚಾಯತ್ಗಳಿದೆ. ಒಂದು ಒಂದು ವೀಕ್ಲಿ ಒಂದು ಪಂಚಾಯತ್ಗೆ ಆರೋಗ್ಯ ತಪಾಸಣೆ ಮಾಡೋಣ, ಮೂವತ್ತು ಪಂಚಾಯತ್ಗಳಲ್ಲಿ ಮಾಡೋಣ. ಬಡ ಮಕ್ಕಳು ಬಡ ಬಡವರು ಇರ್ತಾರೆ, ಎಲ್ರಿಗೂ ಆರೋಗ್ಯ ಅಂತ ತಿಳಿಯುತ್ತೆ. ಯಾಕಂದ್ರೆ ಅವ್ರು ಹೋಗಿ ಹಾಸ್ಪಿಟಲ್ ಮಾಡ್ಬೇಕಂದ್ರೆ ಆರೋಗ್ಯ ಅಂತ ನಾಲ್ಕು ಸಾವಿರದಿಂದ ಐದು ಸಾವಿರ ಆಗುತ್ತೆ. ಅವ್ರ ಮನೆ ಬಾಗಿಲಿಗೆ ಹೋಗಿ ನಾವು ಆರೋಗ್ಯ ತಪಾಸಣೆ ಮಾಡೋಣ, ಅದು ಏನು ಅಂತ ಗೊತ್ತಾಗುತ್ತೆ. ಇವಾಗ ಗಡಿ ಭಾಗದಲ್ಲಿ ಇರ್ತಾರೆ, ಅವ್ರಿಗೇನು ಅಷ್ಟು ಹಾಸ್ಪಿಟ್ಲ್ಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ಕೋಲಾರ್ಗೆ ಹೋಗ್ಬೇಕಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಾವು ಅಲ್ಲೇ ಹೋಗಿ ಆರೋಗ್ಯ ತಪಾಸಣೆ ಕ್ಯಾಂಪ್ ಹೆಲ್ತ್ ಕ್ಯಾಂಪನ್ನು ಮಾಡೋಣ ಅಂತೇಳಿ ಅದೊಂದು ಇಟ್ಕೊಂಡಿದ್ದೀವಿ. ಎರಡನೇದು ಶಾಲೆಗಳು, ಸರ್ಕಾರಿ ಶಾಲೆಗಳ ಬಗ್ಗೆ ಗಮನ ಕೊಟ್ಟು ಅವ್ರಿಗೇನೇ ನಮ್ಮ ಕೈಲಾದಷ್ಟು, ಕೆಲವರು ಮಕ್ಕಳು ನಿಲ್ಲಿಸ್ಬಿಟ್ಟಿರ್ತಾರೆ, ಎಲ್ಲ ಮಾಡೋಕ್ಕಾಗಲ್ಲ ಅಂತ ನಾವು ಹೋಗಿ ಅವ್ರಿಗೇನೋ ಬೇಕಾದ್ರೆ ನಾವು ನಮ್ಮ ರೋಟರಿ ಸಂಸ್ಥೆಯಿಂದ ಏನೋ ಮಾಡಿ ಅವ್ರಿಗೊಂದು ಮಾಡೋಣ. ಅದೇ ರೀತಿ ಇದರಲ್ಲಿ ನಮ್ಗೆ ಯಾವುದು ರಾಜಕೀಯ ಬೇಡ, ಯಾವುದು ಜಾತಿ ಬೇಡ, ನಾವೆಲ್ಲರೂ ಒಂದೇ, ಎಲ್ಲ ಒಂದೇ ಕುಟುಂಬ. ರೋಟರಿ ಅಂದರೆ ಒಳ್ಳೆ ಕುಟುಂಬ, ಒಳ್ಳೆ ಕುಟುಂಬದ ಕುಟುಂಬದಲ್ಲಿ ನಾವೆಲ್ಲರೂ ಇರಬೇಕು. ಯಾಕಂದರೆ ನಮ್ಮ ಹೊಸಬರು ಬಂದಿರೋ ಅವ್ರಿಗೆ ಗೊತ್ತಿಲ್ಲ ರೋಟರಿ ಅಂದರೆ ಏನೋ ಬರುತ್ತೆ, ಇವನ್ ಖರ್ಚು ಮಾಡಿಬಿಡ್ತಾರೆ ಅಂತ ಅನ್ಕೋತಾರೆ. ಅದೆಲ್ಲ ಏನೂ ಇರಲ್ಲ. ನಾವೇನು ನಾವೇ ತಿನ್ನೋ ಅರ್ಧ ಕೊಡ್ತಾರೆ ಅವರು. ಅದರಲ್ಲೂ ಕೂಡ ನಮ್ಮ ಡಿಸ್ಟಿಕ್ ಗವರ್ನರ್ ಇದ್ದಾರೆ, ಅವರು ನಮ್ಮ ಗವರ್ನರ್ ಇದ್ದಾರೆ, ಒಂದು ಜಡ್ಜಿ ಇದ್ದಾರೆ, ಅವರೆಲ್ಲ ಕೂತ್ಕೊಂಡು ಮಾತಾಡಿಕೊಂಡು ಏನು ಬರುತ್ತೋ ಅದನ್ನು ಮಾಡಬೇಕು. ನಿನ್ನೆ ನಾನು ಹತ್ತು ಸಾವಿರ ನೋಟ್ಬುಕ್ ಕೊಡು ಅಂತ ಹೇಳ್ರಿ, ಸಾವಿರ ಬಾಕ್ಸ್ ಸಾವಿರ ಬುಕ್ ಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಶಾ ಸರ್ಕಾರಿ ಶಾಲೆಯಲ್ಲಿ ಕೊಡೋಣ ಅಂತ, ಅದರಲ್ಲಿ ಅರ್ಧ ಅಮೌಂಟ್ ನಾನು ಹಾಕ್ತೀನಿ ಅಂತ ಹೇಳಿದೆ. ರಾಘವೇಂದ್ರ ರವೀಂದ್ರ ಸರ್ಗೆ ಹೇಳಿದೆ, ಇನ್ನು ಬೇರೆ ಇನ್ನೊಂದ್ರಲ್ಲಿ ಬರುತ್ತೆ ಸ್ಕೀಮ್, ಸ್ಕೀಮಲ್ಲಿ ಮಾಡೋಣ ಅಂತ. ಎಷ್ಟು ಕೊಂಡ್ರೆ ಅದು ತಗೊಳ್ಳಿ ಸರ್, ನಾವು ಹಾಕೋಣ, ಎಲ್ಲ ಎಷ್ಟು ಬೇಕಾದ್ರೆ ಕೊಡೋಣ, ಆದಷ್ಟು ನಾವು ಮಾಡೋಣ ಅಂತ ಹೇಳಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಕೆಲಸಗಳು ಮಾಡೋದಕ್ಕೆ ನಿಮ್ಮೆಲ್ಲರೂ ಸಪೋರ್ಟ್ ನಮ್ಗೆ ಇರಬೇಕು, ನೀವೆಲ್ಲರೂ ನಮ್ಮ ಜೊತೆಯಲ್ಲಿ ಇರಬೇಕು. ಯಾವುದೇ ಕಾರ್ಯಕ್ರಮದಲ್ಲಿ ಮೆಸೇಜ್ ಬಂದಾಗ ತಕ್ಷಣ ಮೆಸೇಜ್ ಬಂದಾಗ ನೀವೆಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ನೀವು ಅಚ್ಚುಕಟ್ಟಾಗಿ ನಡ್ಸ್ಕೊಡ್ಬೇಕಂತೇಳಿ ನಾನು ಹೇಳ್ತೀನಿ. ಅದೇ ರೀತಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಇವತ್ತು ವೀಕ್ಲಿ ಟೈಮಲ್ಲಿ ವೀಕ್ಲಿ ಮೀಟಿಂಗ್ ಇರುತ್ತಲ್ಲ, ಆ ಮೀಟಿಂಗ್ ಮೆಸೇಜ್ ಇದೆಯಾ ಇಲ್ವಾ, ಇದೆ ಅಂದರೆ ಎಲ್ಲರೂ ಬರಬೇಕು, ಇಲ್ಲಾಂದರೆ ಕಾರ್ಯಂತಗಳಲ್ಲಿ ಬೆಂಗಳೂರಲ್ಲಿ ಒಂದು ಇದೇ ಮೀಟಿಂಗ್ ಇರುತ್ತೆ, ಬೇರೆ ಕಡೆ ಇರುತ್ತೆ, ಅವಾಗ ವೀಕ್ಲಿ ಮೀಟಿಂಗ್ ಇರಲ್ಲ. ಅಲ್ಲಿ ಬೆಂಗಳೂರಲ್ಲಿ I C F I C F G ಎಲ್ಲ ನಡೆದಾಗ ಎಲ್ಲರೂ ನಾವು ಜೊತೆಯಲ್ಲಿ ಹೋಗಬೇಕು. ರಾಘವ ಸರ್ ಅಲ್ಲೋ ಇದರಲ್ಲಿ ಹೋದಾಗ ನಾವು ಇಪ್ಪತ್ತೈದು ಜನ ಹೋಗಿದ್ದು, ಇದೇ ಫಸ್ಟು. ನಾವು ಹೋಗಿದ್ದು ನಾಲ್ಕು ಜನ ಐದು ಜನ ಮೆಂಬರ್ಸ್ ಹೋಗ್ತಾ ಇದ್ವು ಅಷ್ಟೇ, ಕೇಳಿ ನಾಲ್ಕೈದು ಮೆಂಬರ್ಸ್ ಹೋಗ್ತಾ ಇದ್ವು ಅಷ್ಟೇ. ನಾವೆಲ್ಲರೂ ಹೋಗಿ ಫ್ಯಾಮ್ಲಿಲಿ ಹೋಗಿದ್ದೀವಿ, ಫ್ಯಾಮ್ಲಿಯಲ್ಲಿ ಹೋಗಿ ಒಂದು ಡೇ ಅಲ್ಲಿ ಸ್ಟೇ ಮಾಡಿ ಒಳ್ಳೆ ಇದು ಮಾಡಿದ್ದೀವಿ. ಅದೇ ರೀತಿ ನಮ್ಮ ರಾಘವ ಸರ್ ಕೂಡ ಹೋದ್ಸಲಿ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನಮ್ಮ MULBAGAL ತಾಲೂಕಲ್ಲಿ ಒಳ್ಳೆಯ ಒಂದು ಅವಾರ್ಡ್ಸ್ ತಂದು ಕೊಟ್ಟಿದ್ದಾರೆ. ನಾನು ಇನ್ನೊಂದು ಮಾತು ಹೇಳಿದೆ ಮೊನ್ನೆ ಕೂಡ, ಅವ್ರು ಬಂದರೆ ಅವಾರ್ಡ್ಗಳು ನಾವು ಎಷ್ಟು ಮೆಂಬರ್ ಇದೆ ಅಷ್ಟು ಅವಾರ್ಡ್ ಬಂದಿದೆ, ಅಷ್ಟು ಅವಾರ್ಡ್ ಬಂದಿದೆ. ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು. ಒಳ್ಳೆ ಒಬ್ಬರು ಬಂದ್ಲಿ ಬರಲಿಲ್ಲ, ಏನೋ ಟೈಮ್ ಇದೆ ಇರಲಿಲ್ಲ ಅಂತ ನಾವು ಬಿಡಲಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ. ನಾನು ಒಂದು ಕಡೆಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಆದ್ರೂ ನಿಲ್ಲಿಸಲಿಲ್ಲ. ಅವ್ರ ಜೊತೆಯಲ್ಲಿ ನಮ್ಮ ಹನುಮಂತ ಅಂದರೆ ಅಂತ ಏನು ಗೊತ್ತಾ, ರಮೇಶ್ ಅನ್ನೋರು ಜೊತೆಯಲ್ಲಿದ್ದು, ಆಮೇಲೆ ನಮ್ಮ ರವೀಂದ್ರ ಸಾರಲ್ಲಿದ್ದು ಒಳ್ಳೆ ಕೆಲಸ ಮಾಡಿದ್ವಿ, ಒಳ್ಳೆ ಅವಾರ್ಡ್ ಬಂದಿದೆ, ನಮ್ಮ MULBAGAL ತಾಲೂಕು ಒಳ್ಳೆ ಹೆಸರು ಬಂದಿದೆ. ಓಕೆ ಸರ್, thanks sir. ಅದು ನೀವು ಮಾಡಿದ್ರು ನನಗೆ, ನಾನು ಯಾವಾಗಲೂ ಹೇಳ್ತೀನಿ, ನೀವು ಮಾಡಿರೋ ಕೆಲಸ ನನಗೆ ನಮಗೆ ಇದಾಯಿತು, ಒಳ್ಳೆ ಕೆಲಸ ಆಯಿತು. ಅದೇ ಥರ ನಾವು ಎಲ್ಲರೂ ಮಾಡಬೇಕು, ನಾವು ಮಾಡುವಾಗ ನಮ್ಮ ಜೊತೆಯಲ್ಲಿ ಇರಬೇಕು, ಒಳ್ಳೆ ಕೆಲಸಗಳು ಮಾಡೋಣ. ನಮ್ಮ MULBAGAL ರೋಟರಿ ಸೆಂಟ್ರಿಂದ ಏನಾದರೆ ಅದು ನಾವು ಮಾಡೋಣ. ಆದಷ್ಟು ನಾನು ಹೆಚ್ಚಾಗಿ ನಾನು ಇದು ಮಾಡ್ತೀನಿ, ನೀವೆಲ್ಲರೂ ನಮ್ಮ ಜೊತೆಯಲ್ಲಿದ್ದು ಇಂಥ ಕೆಲಸಗಳು ಮಾಡಿದಾಗ ನಮ್ಮ ರೋಟರಿ ಸೆಂಟ್ರಲ್ಲೆಲ್ಲ ನಮ್ಮ ಸಮಾಜ ಸೇವೆ ಮಾಡ್ತಾನೆ ಇರ್ತೀವಿ ಎಲ್ಲರೂ. ಅದೇ ಇದು ಮಾಡೋದಂದ್ರೆ ಇವಾಗ ಡಿಸ್ಟಿಕಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ರೋಟರಿಯಿಂದ ಎಲ್ಲರೂ ಕರೆ ಎಲ್ಲರೂ ಕರೀತಾರೆ, ನಾವೆಲ್ಲರೂ ಹೋಗ್ಬೇಕು. ಡಿಸ್ಟಿಕಲ್ಲಿ ಯಾವ ತಾಲೂಕನ್ನಾಗಲಿ ನಾವು ಹೋಗ್ಬೋದು, ಬೆಂಗಳೂರಲ್ಲೇ ಹೋಗ್ಬೋದು. ಇವತ್ತು ಹೈದರಾಬಾದಲ್ಲಿ ಹೋಗಿ ನಾವು ರೋಟರಿ ಇದಕ್ಕೆ ಯಾವುದೋ ನಾನು ಅರುಣ್ ಅವ್ರು ಹೋಗಿದ್ರೆ ಅಲ್ಲಿ ಹೋದ ತಕ್ಷಣ ಏನು ಮರ್ಯಾದೆ ಕೊಟ್ಟರು ಅಂದ್ರೆ ಕೂಳ್ಸಿ, ಕಾಫಿ ಕುಡಿಸಿ, ಟಿಫನ್ ಕೊಡಿಸಿ, ಏನು ಬಿಳ್ಳೇ ಇಲ್ಲ. ಏನು ಇದೆ ನೋಡಿ. ಫಾರಿನಲ್ಲಿ ಹೋಗಿದ್ದೀವಿ ನಾನು ಅರುಣ್ ಎಲ್ಲ, ನಾವು ಡಿ ಸಿ ಎಲ್ಲರೂ ಹೋದ್ ಫಾರಿನ್ಗೆ ಹೋದ್ರೆ ಅರ್ಧ ಗಂಟೆ ನಮ್ಮ ಜೊತೆಲಿದ್ದಾರೆ. ಅವ್ರು ಏನ್ ಬೇಕೋ ಅಲ್ಲಿ ನಮ್ಗೆ ಇದು ಮಾಡಿದ್ದಾರೆ. ರೋಟ್ರಿ ಅಂದ್ರೆ ಒಂದು ಮನೆ ಮಗ ಮನೆ ಒಂದು ಇದು ಅಂತ, ನೀವು ಯಾವ ಕಂಟ್ರಿಗನ್ನ ಹೋಗ್ಲಿ ರೋಟ್ರಿ ಅಂದ್ರೆ ಅಷ್ಟು ಒಂದು ಮರ್ಯಾದೆ ಕೊಡ್ತಾರೆ. ಎಲ್ಲನ್ನ ಹೋಗ್ಲಿ. ನಾನು ಸರ್ ರೋಟ್ರಿ ಅದ್ ಸದಸ್ಯನು ಅಂತ ಹೇಳೋದು, ಅಧ್ಯಕ್ಷನು ಅಂತ ಬೇಕಾಗಲ್ಲ, ಇನ್ನೊಂದು ಬೇಕು ಸರ್. ನನ್ನ MULBAGAL, Kolar district, Bengaluru, Karnataka Rotary ಸದಸ್ಯರಂದ್ರೆ ಏನು ಇದು ಕೊಡ್ತಾರೆ ಅಂದ್ರೆ ಅದೇ ನಂಗೆ ಖುಷಿ ಆಯ್ತು. ಅವತ್ತು ನಾನು ಸೇರೋ ಕೂಡ ನಾನು ಅಷ್ಟು ಅನ್ಕೊಳ್ಳಿಲ್ಲ, ಸೇರಿದ ಮೇಲೆ ಗೊತ್ತಾಯ್ತು ರೋಟ್ರಿ ಅಂದ್ರೆ ಏನು, ಅದ್ರ ಇದು ಯಾವ ಥರ ಒಂದು ಸೇವೆ ಅಂತ ನನ್ಗೆ ಗೊತ್ತಾಯ್ತು. ಒಳ್ಳೇದಾಯ್ತು, ನಂಗೆ ತೃಪ್ತಿ ಆಯ್ತು. ಒಂದು ವರ್ಷ ಮಾತ್ರ ತೃಪ್ತಿ ಆಯ್ತು. ಎರಡನೇ ಸಲ ಕೊಟ್ಟಿದ್ರಿ, ನನ್ನ ಆದಷ್ಟು ನನ್ನ ಕೈಯಲ್ಲಿ ಆದಷ್ಟು ಇನ್ನೂ ಜಾಸ್ತಿ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾನು ಮಾಡ್ತೀನಿ. ಅದು ಮಾಡೋದಕ್ಕೆ ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ, ನೀವು ಇರಬೇಕು. ನಮ್ಮ ರಾಘವ ಸರ್ ಹೆಂಗ್ ಮಾಡಿದಾರೋ ಅದೇ ಥರ ನಾವು ಮಾಡೋಣ. ಮುಂದಿನ ಬರೋ ಅಧ್ಯಕ್ಷರು ಕೂಡ ಅದೇ ಥರ ನಾವೆಲ್ಲರೂ ಜೊತೆಯಲ್ಲಿರೋಣ. ಯಾರೇ ಅಧ್ಯಕ್ಷರಾದ್ರೆ ಅವ್ರ ಜೊತೆಯಲ್ಲಿರೋಣ. ಇನ್ನ ನೀವು ಸದಸ್ಯರನ್ನ ಇನ್ನ ಕರ್ಕೊಂಬಂದು ಅವ್ರಿಗೆ ಫಸ್ಟೇ ಹೇಳಿ, ಈ ಥರದ್ರಲ್ಲಿ ಏನು ನಮ್ಗಿರೋ ಇದರಲ್ಲ, ಇದ್ರಲ್ಲಿ ನಾವು ಹೋಗಿ ಮಾಡಿದ್ರೆ ನಮ್ಮ ಸೇವೆ ಇರುತ್ತೆ, ನಾವು ಸೇವೆ ಮಾಡಿದ್ರೆ ನಮ್ಗೆಲ್ಲ ಒಳ್ಳೇದಾಗತ್ತೆ, ನಮ್ಮ ತಾಲೂಕು ಒಳ್ಳೆ ಒಂದು ಇದಾಗತ್ತೆ. ಇವತ್ತು ಎಲ್ಲ ಕೆಲವು ಕಡೆ ನೋಡಿ ಬಾಡಿಗೆಗಿದ್ದಾರೆ ಏನು ರೋಟ್ರಿ ಇದರಲ್ಲಿ. ಇವತ್ತು ಒಂದೂವರೆ ಕೋಟಿ ಅಂದ್ರೆ ಇಲ್ಲ. ಈ ಒಂದೂವರೆ ಕೋಟಿ ಮ ಇದು ಬರಬೇಕು ಇರ್ಬೇಕು ಅಂದ್ರೆ ನಮ್ಮ ಕಾಡಿನ ನಾಗರಾಜನವರು, ರವೀಂದ್ರ ಸರ್ ಅವರು, ಜೊತೆಯಲ್ಲಿ ಪಿ ಎಸ್ ರಮೇಶ್ ಅವರು ಇಂಜಿನಿಯರ್, ಇದಕ್ಕೆ ಎಲ್ಲದಕ್ಕೂ ಅವರು ಇದರಲ್ಲೇ ಮಾಡಿರೋದು. ಆವಾಗ ಏನು ಅದು ಎಲ್ಲಿಂದ ತಂದ್ರು, ಏನು ತಂದ್ರು ಫಂಡು, ಇವತ್ತು ನಮ್ಮ ಮನೇಲಿ ನಾವು ಕೂತ್ಕೊಂಡಿದ್ದೀವಿ ಅಂದ್ರೆ ನಾವು ಯಾರಕ್ಕೂ ನಾವು ಏನು ಇಕ್ಕಟ್ಟಿಲ್ಲ. ಇನ್ನ ಬೇರೆಯವರು ಕೂಡ ನಾವು ಇನ್ನ ಬಾಡಿಗೆ ಕೊಡ್ಬೋದು. ಅಷ್ಟು ಮೂರು ಫ್ಲೋರ್ ಇದೆ. ಅದು ಇವಾಗ ನಮ್ಮ ಮನೇಲಿ ನಾವು ಕೂತ್ಕೊಂಡಿದ್ದಂಗೆ ಬೇರೆ ಮನೇಲಾದ್ರೆ ಬಾಡಿಗೆ ಕೊಡಬೇಕು. ಅದು ಅಷ್ಟು ನಮ್ಗೆ ಒಂದು ಒಳ್ಳೇದು ಮಾಡಿಕೊಟ್ಟಿದ್ದಾರೆ. ಆಮೇಲೆ ಇವರು ಇದು ಸೈಟ್ ಕೊಟ್ಟಿರೋದು ಪೂಲ್ಚಂದ್ರ ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಅವ್ರಿಗೂ ನಾವು ಈ ಟೈಮಲ್ಲಿ ನೆನೆಸ್ಕೊಳ್ಬೇಕು. ಯಾಕಂದ್ರೆ ಇದು ಇವತ್ತು ಮೂವತ್ತು ಲಕ್ಷದಿಂದ ಮೂವತ್ತು ಲಕ್ಷದಿಂದ ಮೂವತ್ತೈದು ಲಕ್ಷ ಸೈಡ್ ಇವಾಗ ವ್ಯಾಲ್ಯೂ ಅಂಥವ್ರು ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಇದು ಬಿಲ್ಡಿಂಗು ರೆಡಿ ಆಗಿದೆ. ಇಂಥದ್ರಲ್ಲಿ ನಾವು ಕೂತ್ಕೊಂಡು ಮಾತಾಡೋಕ್ಕೆ ಯಾವುದೇ ಒಂದು ಕಾರ್ಯಕ್ರಮ ಕೂಡ ಮಾಡ್ಬೋದು. ಒಂದು ಐವತ್ತು ಅರವತ್ತು ಜನ ನೂರು ಜನ ಒಳಗಡೆ ಇಲ್ಲಿ ಕಾರ್ಯಕ್ರಮ ಮಾಡ್ಕೋಬೋದು. ಏನೋ ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ ಬೇರೆಯವ್ರಿಗೆ ಸಹ ಬಡವ್ರಿಗೆ ನಾವು ಸಹಾಯ ಮಾಡೋಣ, ಶಾಲೆಗಳು ಬ ಸಹಾಯ ಮಾಡೋಣ, ಎಲ್ಲರೂ ಇದ್ದು ಜೊತೆಗಿದ್ದು ಮಾಡೋಣ. ಇದು ನಮ್ಮ ಮನೆ, ನಮ್ಮ ಮನೇಲಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಇದ್ದು ಎಲ್ಲರೂ ನಮ್ಮ ಜೊತೆಯಲ್ಲಿ ಒಂದು ಪ್ರಯಾಣ ನಡೆಸೋಣ. ಇದಕ್ಕೆ ನೀವು ಎಲ್ಲರೂ ಬಂದು ಎಲ್ಲರೂ ನೀವು ಆಮೇಲೆ ಎಲ್ಲರೂ ಬಂದು ಇದನ್ನು ನೀವು ಈ ಕಾರ್ಯಕ್ರಮ ಯಶಸ್ಸುಗೊಳಿಸೋದಕ್ಕೆ ಎಲ್ರಿಗೂ ನಮಸ್ಕರಿಸಿ.